ಕೇಂದ್ರ ಸರ್ಕಾರದಿಂದ GST ಸ್ಲ್ಯಾಬ್ಗಳಲ್ಲಿ ಮಹತ್ವದ ಪರಿಷ್ಕರಣೆಯಾಗಿದೆ. ದೇಶದಲ್ಲಿ ಈಗ GST ಕೇವಲ ಎರಡು ಸ್ಲ್ಯಾಬ್ಗಳನ್ನು ಮಾತ್ರ ಹೊಂದಿರುತ್ತೆ. ಅಂದರೆ ಎರಡು ಪ್ರಮುಖವಾಗಿ ಐಷಾರಾಮಿ ಕ್ಯಾಟಗರಿ ಬಂದಾಗ ಇನ್ನೊಂದು ಸ್ಲ್ಯಾಬ್ ಅದರಲ್ಲಿ ಆ್ಯಡ್ ಆಗುತ್ತೆ. ಎರಡು ಸ್ಲ್ಯಾಬ್ ಯಾವ್ಯಾವುದು ಅಂದರೆ 5%ದೊಂದು, 18% ಟ್ಯಾಕ್ಸ್ದು ಒಂದು. ಇದರಿಂದ ಐದು ವರ್ಗದ ಅಗತ್ಯ ವಸ್ತುಗಳ ಬೆಲೆ ಇಳಿಕೆ ಆಗಿಬಿಡುತ್ತೆ. ಐದು ಕೆಟಗರಿಯ ಪದಾರ್ಥಗಳು ಬರ್ತಾವಲ್ವ, ಅವೆಲ್ಲವುಗಳ ಬೆಲೆ ಇಳಿಕೆ ಆಗುತ್ತೆ ಅಂತ. ಹಾಲು, ತುಪ್ಪ, TV, AC, car, bike, ವಿಮೆಯಂತಹ ಐದು ವರ್ಗವನ್ನು ವರ್ಗೀಕರಣ ಮಾಡಲಾಗಿದೆ. ಆದರೆ ಐಷಾರಾಮಿ ವಸ್ತುಗಳಿಗೆ ಬರುತ್ತಲ್ಲ, ಅದರಲ್ಲಿ 40% ಟ್ಯಾಕ್ಸ್ ಇರುತ್ತೆ, ಇದನ್ನು ಮರಿಬಾರದು. ಹಾಗಾದರೆ GST ಬದಲಾವಣೆಯಿಂದ ಜನಸಾಮಾನ್ಯರಿಗೆ ಏನಪ್ಪ ಸಿಕ್ತು ಅಂದರೆ, ಇದರಲ್ಲಿ ಒಂದೇ ಒಂದಿರ್ತಕ್ಕಂಥ ಚಿಂತೆ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಜನಗಳ ಒಳಿತಿನ ಕಾರಣದಿಂದಾಗಿ GSTಯನ್ನು ಕಡಿಮೆ ಮಾಡಿದೆ. ಆದರೆ ಉದ್ಯಮಿಗಳು, ವಸ್ತುಗಳ ಉತ್ಪಾದಕರು ಅವ್ರ ಲಾಭ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ 28% ಸಪೋಸ್ ಟ್ಯಾಕ್ಸ್ ಇತ್ತಪ್ಪ, ಅದನ್ನು ತಂದು 5%ಗೋ ಅಥವಾ 18%ಗೋ ಇಳಿಸಿದಾಗ ಇವರು ಹೆಂಗಿದ್ರಲ್ಲ ಅಷ್ಟು ಉಳೀತು, ನಾನು ವಸ್ತುಗಳ ಬೆಲೆನೇ ಜಾಸ್ತಿ ಮಾಡಿಬಿಡ್ತೀನಿ, ತೆರಿಗೆ ಲಾಭ ಹೇಗಿದ್ರು ಇದೆ ಅಂತ ನನಗೆ ಮಾಡಿದಾಗ ಆ ಒಂದು ಲಾಭ ಗ್ರಾಹಕನಿಗೆ ವರ್ಗಾವಣೆ ಆಗಲ್ಲ, ಸಾಮಾನ್ಯ ಮನುಷ್ಯನಿಗೆ ಸಿಗಲ್ಲ ಅದು ಅಂತ. ಅದು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಷ್ಟೇ. ಇಲ್ಲಿ ಈ ಹೊಸ ಬದಲಾವಣೆಗಳಿಂದಾಗಿ ಜನರ ಜೇಬಿನಲ್ಲಿ ಎಷ್ಟು ಉಳಿಯುತ್ತೆ ನೋಡಿ. ಜನಸಾಮಾನ್ಯನಿಗೆ ಉಳಿತಾಯವಾಗುವಂಥ ಹಣ ಪ್ರತಿ ತಿಂಗಳ ದಿನಸಿಗೋಸ್ಕರವಾಗಿ ಒಂದು 20,000 ಒಂದು ಫ್ಯಾಮಿಲಿ ಖರ್ಚು ಮಾಡುತ್ತೆ ಅಂತ ಅಂದ್ಕೊಳ್ಳೋಣ, ಸ್ವಲ್ಪ ಜಾಸ್ತಿನೇ ಇದೆ, ಇರಲಿ, 20,000 ಅಂತ ಕನ್ಸಿಡರ್ ಮಾಡಿದ್ರೆ ಪ್ರತಿ ತಿಂಗಳು ಸುಮಾರು 1,000 ರೂಪಾಯಿಯಷ್ಟು ಇದರಲ್ಲಿ ಉಳಿಸಬಹುದು. ಏಕೆಂದರೆ ಹೆಚ್ಚಿನ ದಿನಸಿ ವಸ್ತುಗಳ ಮೇಲಿನ ತೆರಿಗೆ ಇಳಿಸಲಾಗಿದೆ. 12%ರಿಂದ 5%ಕ್ಕೆ GSTಯಲ್ಲಿ ಇಳಿಸಲಾಗಿದೆ. ಗ್ರಾಹಕ ಎಲೆಕ್ಟ್ರಾನಿಕ್ಸ್ ಮೇಲಿನ GST 28%ರಿಂದ 18%ಗೆ ಬಂದಿದೆ. ಇದರಿಂದ 12,000 ರೂಪಾಯಿ ಮೌಲ್ಯದ ಮೊಬೈಲ್ ಫೋನ್ ಈಗ 10,800 ರೂಪಾಯಿಗೆ ಸಿಗುತ್ತೆ. ಅಂದರೆ 12,000 ರೂಪಾಯಿ ಮೊಬೈಲ್ ಕೊಂಡುಕೊಂಡ್ರೆ 1,200 ರೂಪಾಯಿ ಉಳಿತಾಯ ಆಯಿತು ಅಂತ. ಹೆಲ್ತ್ ಇನ್ಶೂರೆನ್ಸ್ ಇದರ ಮೇಲಿನ ತೆರಿಗೆಯನ್ನು 18%ರಿಂದ ಶೂನ್ಯಕ್ಕೆ ಇಳಿಸಿದ್ದಾರೆ. ಇದರಿಂದ 10,000 ರೂಪಾಯಿ ಪ್ರೀಮಿಯಂನಲ್ಲಿ ನಿಮಗೆ 1,800 ರೂಪಾಯಿ ಉಳಿತಾಯ ಆಗುತ್ತೆ. AC ಖರೀದಿ ಮಾಡಬೇಕಾದ್ರೆ 1,500ರಿಂದ 2,500 ರೂಪಾಯಿ ಉಳಿತಾಯ ಆಗುತ್ತೆ. ಯಾಕಂದರೆ ಅದರ ಮೇಲಿನ GSTನ 28%ರಿಂದ 18%ಗೆ ಇಳಿಸಿದ್ರು. 32 ಇಂಚ್ಗಿಂತ ದೊಡ್ಡ TV ಖರೀದಿ ಮಾಡಿದ್ರೆ 2,500ರಿಂದ 3,500 ರೂಪಾಯಿವರೆಗೂ ಕೂಡ ತೆರಿಗೆ ನಿಮಗೆ ಉಳಿತಾಯ ಆಗುತ್ತೆ. GST ದರ 28%ರಿಂದ 18%ಗೆ ಅಲ್ಲಿ ಇಳಿಸಿದ್ದಾರೆ. ಸಿಮೆಂಟ್ ಮತ್ತು ಇತರ ನಿರ್ಮಾಣ ಸಾಮಗ್ರಿಗಳ ಮೇಲಿನ GSTಯನ್ನು ಇಳಿಸಲಾಗಿದೆ. ಇದರಿಂದ 20 ಲಕ್ಷ ರೂಪಾಯಿ ಮೌಲ್ಯದ ಮನೆ ನೀವು ಕಟ್ಟತಕ್ಕಂಥ ವೇಳೆಯಲ್ಲಿ ನಿಮಗೆ 50,000 ರೂಪಾಯಿ ಸ್ಟ್ರೈಟ್ ಅವೇ ಉಳಿತಾಯ ಆಗುತ್ತೆ ಅಂತ.